ಸತ್ತವರು ಕೂಡ ಸಂತಾಪ ಯಾವುದರ ಮೂಲಕ ಸೂಚಿಸ್ತೇವೆ? ಹೂವಿನ ಮೂಲಕ. ದೇವರ ಪೂಜೆ ಹೂವಿನ ಮೂಲಕ, ವ್ಯಕ್ತಿಯ ಪೂಜೆ ಹೂವಿನ ಮೂಲಕ, ವ್ಯಕ್ತಿಯ ಗೌರವ ಹೂವಿನ ಮೂಲಕ. ಹಾಗೆ ಹೂವು ಅಂತಕ್ಕಂಥದ್ದು ಒಂದು ಶ್ರೇಷ್ಠವಾದವು. ಅದರ ಜೀವನ ಅತ್ಯಲ್ಪ ಆದರೂ ಕೂಡ ಅದರ ಶ್ರೇಷ್ಠತೆ ಇದೆಯಲ್ಲ, ಇದು ಅನುಕರಣೀಯ ನಮ್ಮ ಬದುಕಿಗೆ. ಹೂವು ಚೆಲುವೆಲ್ಲ ನಂದೆಂದಿತು. ನಮಸ್ತೆ ಆತ್ಮೀಯರೇ, ಫೇಸ್ಬುಕ್ ಲೈವ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೂವು ಮತ್ತು ನಾವು ಅಂತ. ನಾನು ಏನು ಹೇಳಿಕೊಟ್ಟಿದ್ದೀನಿ ಅಂತಂದರೆ, ಈ ಹೂವು ಮತ್ತು ನಮ್ಮ ಜೀವನ ಇವೆರಡರ ಮಧ್ಯೆ ಒಂದು ಅದ್ಭುತವಾದ ಸಾಮ್ಯತೆ ಇದೆ. ಈ ಹೂವು it represents our mind. ಅಂದರೆ ಮನಸ್ಸು ಈ ಹೂವು ಅರಳಿರುವ ಹಾಗಿರಬೇಕು ಅಂತ ಹೇಳ್ತಾರೆ ಹಿರಿಯರು. ಈ ಹೂವಿನಲ್ಲಿ ಮೂರು ವಿಭಾಗ ಇದೆ ನೋಡಿ. ಒಂದು ಮೊಗ್ಗಿನ ಹೂವು, ಇದು ಇದು ಮೊಗ್ಗು ಇದು. ಸೊ ಇನ್ನೂ ಮೆಚ್ಯೂರ್ಡ್ ಆಗದೆ ಇರ್ತಕ್ಕಂಥ ಮೈಂಡನ್ನು ಮೊಗ್ಗಿನ ಮನಸ್ಸು ಅಂತ ಹೇಳ್ಬೋದು, ಇದು ಅರಳಿರುವ ಮನಸ್ಸು ಅಂತ ಹೇಳ್ಬೋದು. ಹಾಗೆ ನೋಡಿ, ಇದು ಒಣಗಿ ಹೋಗಿರ್ತಕ್ಕಂಥ ಅಥವಾ ಬಾಡಿರುವ ಹೂವು, ಇದು ಬಾಡಿದ ಮನ, ಅರಳಿದ ಮನ, ಮೊಗ್ಗಿನ ಮನ ಅಂತ. ಈ ಮೊಗ್ಗಿನ ಮನ ಅಂತಂದರೆ ಇನ್ನೂ ಇಮ್ಮೆಚ್ಯೂರ್ಡ್. ಏನು ಇಮ್ಮೆಚ್ಯೂರ್ಡಾಗಿ ಮಾತಾಡ್ತೀಯ ಅಂದರೆ ಅವನ ಮನೋವಿಕಾಸ ಆಗಿಲ್ಲ ಅಂತ. ಮನೋವಿಕಾಸ ಆದರೆ ಅದು ಹೇಗಿರ್ತದೆ ಅಂದರೆ ಅದು ಅರಳಿರುವ ಹೂವಿನ ಹಾಗಿರ್ತದೆ. ಯಾರಲ್ಲಿ ಮನೋವಿಕಾಸ ಆಗಿಲ್ಲ, ಜ್ಞಾನ ವಿಕಾಸ ಆಗಿಲ್ಲ, ಅವರು ಸದಾ ಸಪ್ಪೆ ಮೋರೆ ಹಾಕ್ಕೊಂಡಿರ್ತಾರೆ, ಹತಾಶೆ ಮೋರೆ ಹಾಕ್ಕೊಂಡಿರ್ತಾರೆ. ಅಂಥವರು ಇನ್ನೊಬ್ಬರ ಮುಖ ನೋಡಿ ಅವರ ಮನಸ್ಸನ್ನು ಮುದುಡಿಸ್ತಾರೆ. ಸೊ ಈ ಹೂವು ಮೆಚ್ಯೂರ್ಡ್ ಆಗಿದ್ದಾಗ ನೋಡಿ, ಇದು ಮೊಗ್ಗು, ಇದು ನಮ್ಮ ಮೈಂಡು ಹೀಗೆ ಇಮ್ಮೆಚ್ಯೂರ್ಡ್ ಆಗಿದ್ದಾಗ, ಬಡ್ಡಾಗಿದ್ದಾಗ, ಇನ್ನೂ ಅರಳಿಲ್ಲದೆ ಇದ್ದಾಗ ಅದಕ್ಕೆ ಯಾವುದೇ ಒಂದು ಸೌಂದರ್ಯ ಇರೋದಿಲ್ಲ. ಈ ಹೂವು ಅರಳಿದಾಗ ಮಾತ್ರ ಅದರ ಒಳಗಡೆ ಇರ್ತಕ್ಕಂಥ ಪರಿಮಳ ಆಚೆ ಬರ್ತದೆ. ಈ ಪರಿಮಳ ದೂರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ದುಂಬಿಗಳನ್ನು ತನ್ನ ಕಡೆ ಆಕರ್ಷಿಸ್ತದೆ. ಆ ದುಂಬಿಗಳಿಗೆ ರಸಾಮೃತವನ್ನು ಉಣಿಸ್ತದೆ. ಅಂದರೆ ಅದರ ಒಳಗಡೆ ಇರ್ತಕ್ಕಂಥ ನೆಕ್ಟರನ್ನು ಹೀರಿದಂಥ ದುಂಬಿಗಳು, ಮಧುಕರಗಳು ಜೇನನ್ನು ಸಂಗ್ರಹಿಸ್ತವೆ. ಅಂದರೆ ಇದು ಸಿಹಿಯನ್ನು ಕೊಡುವುದರ ಜೊತೆಗೆ, ಸೌಂದರ್ಯವನ್ನು ಕೊಡುವುದರ ಜೊತೆಗೆ ದೇವರ ಮುಡಿ ಇರ್ತದಲ್ಲ, ಅದು ಬಹಳ ಮುಖ್ಯ. ಯಾವುದೇ ಧರ್ಮೀಯರಾಗಲಿ, ಪ್ರಪಂಚದಾದ್ಯಂತ ಯಾವುದೇ ಧರ್ಮೀಯರಾಗಲಿ, ಜಾತಿಯವರಾಗಲಿ ಅಥವಾ ಜನರಾಗಲಿ ಹೂವನ್ನು ಇಷ್ಟಪಡದೇ ಇರೋವರೇ ಇಲ್ಲ ಅಂತ ನಾನು ಹೇಳಬಲ್ಲೆ. ಪರಿಪೂರ್ಣವಾದ ಪ್ರೀತಿಗಿಂತನೂ ಪ್ರೇಮದ ದ್ಯೋತಕ ಇದು. ನಾವು ಯಾರನ್ನಾದರೂ ತುಂಬ ಇಷ್ಟಪಟ್ಟಿದ್ರೆ ಅವರಿಗೆ ಹೂವು ಕೊಟ್ಟು ನಮ್ಮ ಪ್ರೇಮ ನಿವೇದನೆ ಮಾಡ್ತೇವಲ್ವಾ, ಅದರ ಪ್ರೇಮದ ದ್ಯೋತಕ ಈ ಹೂವು.
ಹಾಗೆಯೇ ಆಧ್ಯಾತ್ಮಿಕವಾಗಿ ನಮ್ಮ ಸಪ್ತ ಚಕ್ರಗಳನ್ನು ಒಂದೊಂದು ಚಕ್ರಕ್ಕೂ ಪದ್ಮದಳಗಳು ಅಂದರೆ ಕಮಲಗಳಿಗೆ ಹೋಲಿಸಿದ್ದಾರೆ. ಅಂದರೆ ವಿಕಸನವಾದಾಗ ಅವು, ಅಂದರೆ ಅವು ಬಾಡಿರುವಾಗ ಇಮ್ಮೆಚ್ಯೂರ್ಡ್ ಆಗಿದ್ದಾಗ ಅಲ್ಲೇನು ಪ್ರಯೋಜನ ಇಲ್ಲ. ಅವು ವಿಕಸನ ಆಗಬೇಕು ಅನ್ನೋದೇ ಆಧ್ಯಾತ್ಮಿಕತೆಯ ಒಂದು ಸಂಕೇತ. ಅಂದರೆ the energy which is not yet expressed or opened, so ಅದಕ್ಕೆ ಹೋಲುತ್ತವೆ ಇದು. ಅದರಲ್ಲಿ ಕೂಡ ನೀವು ಆಧ್ಯಾತ್ಮಿಕವಾಗಿ ಏನಾದರೂ ತಿಳ್ಕೊಂಡಿದ್ರೆ ಸಪ್ತ ಚಕ್ರಗಳ ಒಂದೊಂದು ಚಕ್ರಕ್ಕೆ ಒಂದೊಂದು ಪದ್ಮದಳ ಅಂತಿದೆ. ಅದರಲ್ಲಿ ಅತಿ ಹೆಚ್ಚು ದಳ ಇರ್ತಕ್ಕಂಥ ಚಕ್ರ ಯಾವುದು? ಅನಾಹತ ಚಕ್ರ, ಹೃದಯ ಚಕ್ರ, ಹದಿನಾರು ದಳಗಳುಳ್ಳ ಚಕ್ರ. ಈ ಹೂವನ್ನು ನಾವು ಪೂಜೆಯಲ್ಲಿ ದೇವರಿಗೆ ಯಾಕೆ ಅರ್ಪಿಸ್ತೇವೆ ಅಂತಂದರೆ, ದೇವರು ಅಂತಂದರೆ ಪರಿಪೂರ್ಣವಾಗಿ ಅವನು ಜ್ಞಾನ ವಿಕಸನ ಹೊಂದಿರತಕ್ಕಂಥ ವ್ಯಕ್ತಿ ಅಂತ. ಹಾಗೆ ನಮ್ಮ ಮನಸ್ಸು ಕೂಡ ದೇವರ ಹಾಗೆ ಪರಿಪೂರ್ಣವಾಗಿ ವಿಕಸನ ಹೊಂದಿರಲಿ, ಆಧ್ಯಾತ್ಮಿಕವಾಗಿ ವಿಕಸನಗೊಳ್ಳಲಿ ಅನ್ನೋ ಒಂದು ಸಾಂಕೇತಿಕವಾಗಿ ಪೂಜೆಯಲ್ಲಿ ಕೂಡ ನಾವು ಈ ಹೂವನ್ನು ಬಳಸ್ತೇವೆ. ಆತ್ಮೀಯರೇ, ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಬೆಳಗ್ಗೆ ಎದ್ದು ನೀನು ಕನ್ನಡಿಯಲ್ಲಿ ಮುಖ ನೋಡ್ಕೋ, ನಿನ್ನ ಮುಖದಲ್ಲಿ ನಗು, ಅಂದರೆ ನಿನ್ನ ಮುಖ ಹೂವಿನಂತ ಅರಳಿದ್ರೆ ಮಾತ್ರ ಹೊರ ಪ್ರಪಂಚಕ್ಕೆ ಹೋಗಿ ನಿನ್ನ ಮುಖವನ್ನು ತೋರಿಸು. ಬಾಡಿದ ಮುದುರಿದ ಮುಖದಿಂದ ಬೇರೆಯವರ ಮುಖವನ್ನು ಅವರಿಗೆ ತೋರಿಸಿ ನಿನ್ನ ಮೋರೆಯನ್ನು ಅವರನ್ನು ಬೇಜಾರು ಪಡಿಸಬೇಡ ಅಂತ ಹೇಳ್ತಾರೆ. ಅಂದರೆ ಮುಖ ಮನಸ್ಸಿನ ಕನ್ನಡಿ. ಯಾವಾಗಲೂ ಸದಾ ನಾವು ನಕ್ಕಾಗ ಏನಾಗ್ತದೆ, ನಮ್ಮ ಮುಖ ಅರಳಿದ ಹಾಗೆ ಇರ್ತದೆ. ಮಕ್ಕಳನ್ನು ನೋಡಿ, ಮಕ್ಕಳನ್ನು ಯಾಕೆ ಇಷ್ಟಪಡ್ತಾರೆ ಅಂತಂದರೆ ಅದು ನಿಷ್ಕಲ್ಮಶವಾಗಿ ಹೂವಿನ ಹಾಗೆ ಅವರ ನಗು ಏನು ವಿಕಸನವಾಗ್ತದೆ. ಸೊ ಅದೇ ಥರ ಒಂದು ಹೆಣ್ಣು ಮೆಚ್ಯೂರ್ಡ್ ಆದಾಗ ಮೆಚ್ಯೂರ್ಡ್ ಆಗಿದ್ದಾಳೆ ಅಂತ ನಾವು ಇವಾಗ ಹೇಳ್ತೀವಿ. ಆದರೆ ಹಿಂದಿನ ಕಾಲದಲ್ಲಿ ಪುಷ್ಪವತಿ ಆಗಿದ್ದಾಳೆ ಎನ್ನುವ ಹೆಸರಿಂದ ಕರೀತಾರೆ. ಅಂದರೆ physically she is matured but not mentally. Physically she is matured ಅಂತ. ಈ ಮೆಚ್ಯೂರಿಟಿಯ ಒಂದು ವಿಕಸನದ ಸಂಕೇತವೇ ಈ ಹೂವು. ನಮ್ಮ ಮನಸ್ಸು ಹೂವಿನ ಹಾಗೆ ವಿಕಸನಗೊಂಡ್ರೆ ಹೂ ಮನದವರಾಗ್ತೀವಿ, ಇಲ್ಲದೆ ಇದ್ದರೆ ಮುಳ್ಳಿನ ಮನದವರಾಗ್ತೀವಿ. ಆ ಹೂವು ಮುಳ್ಳು ಒಂದೇ ಒಂದು ಗಿಡದಿಂದ ಬರ್ತದೆ. ಗುಲಾಬಿ ಎಲ್ಲಿರ್ತದೋ ಅಲ್ಲೇ ಮುಳ್ಳು ಇರ್ತದೆ. ಸೊ ಜಗತ್ತಿನಲ್ಲಿ ಕೂಡ ಹೂವಿನ ಹಾಗೆ ಪ್ರೇಮವನ್ನು ವ್ಯಕ್ತಪಡಿಸ್ತಕ್ಕಂಥವರಿದ್ದಾರೆ, ಹಾಗೆ ಮುಳ್ಳಿನ ಹಾಗೆ ಬೇರೆಯವರ ಮನಸ್ಸನ್ನು ಚುಚ್ಚವರು ಇರ್ತಾರೆ. ನಾವು ಯಾವ ಸಾಲಿಗೆ ಸೇರಬೇಕು ಅಂತಂದರೆ ಹೂ ಮನದವರಾಗಬೇಕು. ಹೂವನ್ನು ನೋಡಿ ಎಷ್ಟು ಕಲಿಯೋದಿದೆ. ಇಂತಹ ಹೂಗಳು ದುಂಬಿಗಳನ್ನು ಪರಿಮಳದ ಮೂಲಕ ಆಹ್ವಾನಿಸಿ ಆಕರ್ಷಿಸಿ ಅವಳಿಗೆ ಮಕರಂದವನ್ನು ಉಣಿಸ್ತವೆ. ಅಂದರೆ ಜೀವನ ಸಾರ್ಥಕವೇ ಆಗಬೇಕಾದಾದರೆ ನಾವು ಹೂವಿಂದನ್ನು ನೋಡಿ ಕಲಿಬೋದು. ಹಾಗೆ ಈ ಜ್ಞಾನ ಪರಿಮಳ ಯಾರು ಯಾರ ಮನಸ್ಸು ವಿಕಸನವಾಗಿದೆಯೋ ಅವರು ಜ್ಞಾನ ಪರಿಮಳವನ್ನು ಹೊರಪ್ರಪಂಚಕ್ಕೆ ಹೊರಸೂಸುವ ಮೂಲಕ ಅವರು ಶಿಷ್ಯರನ್ನು ತಮ್ಮ ಕಡೆ ಸೆಳೆದುಕೊಳ್ತಾರೆ. ಇವರು ಯಾರನ್ನು ಹುಡುಕೊಂಡು ಹೋಗೋದಿಲ್ಲ, ಅವರೇ ಆ ದುಂಬಿಗಳು ಹೇಗೆ ಹೂಗಳನ್ನು ಹುಡುಕೊಂಡು ಬರ್ತಾವೋ ಹಾಗೆ ಜ್ಞಾನಿಗಳನ್ನು ಆಶ್ರಯಿಸ್ತಾರೆ, ಹುಡುಕೊಂಡು ಬರ್ತಾರೆ, ಅವ್ರ ಸಾನ್ನಿಧ್ಯದಲ್ಲಿ ಆನಂದವನ್ನು ಪಡೀತಾರೆ. ಹಾಗೆ ನಾವು ಜಗತ್ತಿಗೆ ಜ್ಞಾನಾಮೃತವನ್ನು ಹಂಚಬಹುದು, ಇಲ್ಲ ಅಂತಂದರೆ ಬಾಡಿದ ಮನದವರ ಆಗಿರ್ಬೋದು, ಮಗ್ಗಿನ ಮನದವರಾಗಿರ್ಬೋದು, ಮುಳ್ಳಿನ ಮನದವರಾಗಿರ್ಬೋದು. ಯಾವ ಸಾಲಿಗೆ ನಾವು ಸೇರ್ಬೋದು ಅಂತಂದರೆ ಹೂವಿನ ಸಾಲಿಗೆ. ಅಂದರೆ ಯಾರನ್ನಾದರೂ ಅವರ ಮೈ ಮನಗಳನ್ನು ಅರಳಿಸಬೇಕಾದ್ರೂ ಕೂಡ ಅವರಿಗೆ ನಾವು ಹೂವಿನ ಹಾರ ಹಾಕಿದಾಗ ಆ ಮನಸ್ಸಿನ ಆ ಮನಸ್ಸು ವಿಕಸನಗೊಳ್ತದೆ ತಾತ್ಕಾಲಿಕವಾಗಿ ಆದರೂ ಕೂಡ. ಹಾಗೆ ನಾವು ಸತ್ತವರು ಕೂಡ ಸಂತಾಪ ಯಾವುದರ ಮೂಲಕ ಸೂಚಿಸ್ತೇವೆ? ಹೂವಿನ ಮೂಲಕ. ದೇವರ ಪೂಜೆ ಹೂವಿನ ಮೂಲಕ, ವ್ಯಕ್ತಿಯ ಪೂಜೆ ಹೂವಿನ ಮೂಲಕ, ವ್ಯಕ್ತಿಯ ಗೌರವ ಹೂವಿನ ಮೂಲಕ. ಹಾಗೆ ಹೂವು ಅಂತಕ್ಕಂಥದ್ದು ಒಂದು ಶ್ರೇಷ್ಠವಾದವು. ಅದರ ಜೀವನ ಅತ್ಯಲ್ಪ ಆದರೂ ಕೂಡ ಅದರ ಶ್ರೇಷ್ಠತೆ ಇದೆಯಲ್ಲ, ಇದು ಅನುಕರಣೀಯ ನಮ್ಮ ಬದುಕಿಗೆ. ಸೊ ಹಾಗಾಗಿ ನಮ್ಮ ಮನಸ್ಸು ವಿಕಸನವಾದರೆ ಅದು ಹೂಮನವಾಗ್ತದೆ ಅಂತ ಹೇಳ್ತಾ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೀನಿ. ನಿಮಗೆಲ್ಲ ಶುಭವಾಗಲಿ.